ಎಲ್ಲ ಸ್ಪರ್ಧಾ ಆಕಾಂಕ್ಷಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕದ ಇತಿಹಾಸದ ಬಗ್ಗೆ ಚರ್ಚೆ ಮಾಡ್ತಿರ್ತಕ್ಕಂತಹ ಅಧ್ಯಾಯ ಶಾತವಾಹನರ ಬಗ್ಗೆ. ಈಗಾಗಲೇ ಶಾತವಾಹನ ಮನೆತನದ ಪ್ರಸಿದ್ಧ ಅರಸರುಗಳ ಬಗ್ಗೆ, ಮುಖ್ಯ ಅರಸರುಗಳ ಬಗ್ಗೆ, ಅವರ ಒಂದು ಬಿರುದುಗಳ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಲಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೆಲವಂಥ ಪ್ರಶ್ನೆಗಳನ್ನು ಆಧಾರವಾಗಿ ಇಟ್ಕೊಂಡು ಶಾತವಾಹನರ ಅರಸುಗಳ ಬಗ್ಗೆ ಡಿಸ್ಕಷನ್ ಮಾಡಲಾಗಿದೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡಿಕೊಟ್ಟಿರೋದು ಶಾತವಾಹನರ ಕೊಡುಗೆಗಳು. ಶಾತವಾಹನರು ಯಾವ ರೀತಿ ಒಂದು ಆಡಳಿತ ವ್ಯವಸ್ಥೆಯನ್ನು ಮಾಡಿದ್ರು, ಅವರ ಸಾಮಾಜಿಕ ಜೀವನ ಯಾವ ರೀತಿ ಇತ್ತು, ಧಾರ್ಮಿಕ ಜೀವನ ಯಾವ ರೀತಿ ಇತ್ತು ಅನ್ನೋದನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಬನ್ನಿ. ಶಾತವಾಹನರು ಮೌರ್ಯರ ನಂತರ ದಕ್ಷಿಣ ಭಾರತವನ್ನು ಆಳಿದಂತಹ ಮನೆತನ ಅಂತ ನಾವು ಹೇಳಿದ್ವಿ. ಹಾಗಾದರೆ ಇವರು ತಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಮೌರ್ಯರ ಒಂದು ಆಡಳಿತ ವ್ಯವಸ್ಥೆಯನ್ನೇ ಮುಂದುವರಿಸಿಕೊಂಡು ಬಂದಿದ್ದರು. ಇವರು ಆಡಳಿತದ ಅನುಕೂಲಕ್ಕಾಗಿ ನಾಲ್ಕು ಭಾಗಗಳನ್ನ ಮಾಡಿದ್ರು. ಅದೇ ಜನಪದ, ಪಟ್ಟಣ, ಅಗ್ರಹಾರ, ಗ್ರಾಮ ಎನ್ನುವಂಥ ನಾಲ್ಕು ಭಾಗಗಳನ್ನ ಮಾಡಿ ಆಡಳಿತ ವ್ಯವಸ್ಥೆಯನ್ನು ಮಾಡ್ತಿದ್ರು. ಆ ನಾಲ್ಕು ಭಾಗಗಳಿಗೆ ಒಬ್ಬೊಬ್ಬರ ಅಧಿಕಾರಿಯನ್ನು ನೇಮಕ ಮಾಡ್ತಿದ್ರು. ಜಾನಪದವನ್ನು ನೋಡಿಕೊಳ್ಳಲು ಪ್ರಾಂತ್ಯಾಧಿಕಾರಿ ಇದ್ದ, ಪಟ್ಟಣವನ್ನು ನೋಡಿಕೊಳ್ಳಲು ವಿಷಯಪತಿ ಇದ್ದ, ಅಗ್ರಹಾರವನ್ನು ನೋಡಿಕೊಳ್ಳಲು ಅಗ್ರಗಣ್ಯ ಇದ್ದ ಅಥವಾ ಆಗಮ್ಯ ಇದ್ದ, ಗ್ರಾಮವನ್ನು ನೋಡಿಕೊಳ್ಳೋದಕ್ಕೆ ಗ್ರಾಮಿಕ ಅಥವಾ ಗೌಡ ಇದ್ದ ಅಂತ ಹೇಳ್ಬೋದು. ಹಾಗೆ ಇವರು ನಗರದ ಒಂದು ಆಡಳಿತ ವ್ಯವಸ್ಥೆಯನ್ನು ನೋಡಿಕೊಳ್ಳೋದಕ್ಕೆ ನಿಗಮ ಸಭಾ ಇತ್ತು, ಗ್ರಾಮದ ಒಂದು ಆಡಳಿತ ವ್ಯವಸ್ಥೆಯನ್ನು ನೋಡಿಕೊಳ್ಳೋದಕ್ಕೆ ನಿಗಮ ಸಭಾ, ಆಗಮ ಸಭಾ ಇತ್ತು. ನಗರದ ಸಭೆಯನ್ನು ನೋಡಿಕೊಳ್ಳೋದಕ್ಕೆ ನಿಗಮ ಸಭಾ, ಆ ಗ್ರಾಮದ ಆಡಳಿತ ವ್ಯವಸ್ಥೆಯನ್ನು ನೋಡಿಕೊಳ್ಳೋದಕ್ಕೆ ಆಗಮ ಸಭೆ ಎನ್ನುವಂತಹ ಸಭೆಗಳು ಇದ್ವು. ಒಟ್ಟಾರೆಯಾಗಿ ಇವರು ಪ್ರಾಂತ್ಯಗಳನ್ನು ಆಡಳಿತ ವ್ಯವಸ್ಥೆ ಅನುಕೂಲಕ್ಕಾಗಿ ಆಹಾರಗಳೆಂದು ವಿಭಾಗ ಮಾಡಿದ್ರು. ಶಾತವಾಹನರ ಇನ್ನೊಮ್ಮೆ ನೋಡಿಕೊಳ್ತಾ ಹೋಗೋದಾದ್ರೆ ಶಾತವಾಹನರ ಒಂದು ಕೊಡುಗೆಗಳಲ್ಲಿ ಆಡಳಿತ ವ್ಯವಸ್ಥೆಯನ್ನು ನೋಡೋದಾದ್ರೆ ಇವರು ಮೌರ್ಯರ ಒಂದು ಆಡಳಿತ ವ್ಯವಸ್ಥೆಯನ್ನೇ ಮುಂದುವರಿಸಿಕೊಂಡು ಬಂದಿದ್ದರು. ಇವರು ಆಡಳಿತ ಅನುಕೂಲಕ್ಕಾಗಿ ನಾಲ್ಕು ಭಾಗಗಳನ್ನ ಮಾಡಿಕೊಂಡಿದ್ದರು. ಅವೇ ಜಾನಪದ, ಪಟ್ಟಣ, ಅಗ್ರಹಾರ, ಗ್ರಾಮ ಎನ್ನುವಂಥ ನಾಲ್ಕು ವಿಭಾಗಗಳಲ್ಲಿ ಜಾನಪದವನ್ನು ನೋಡಿಕೊಳ್ಳೋದಕ್ಕೆ ಪ್ರಾಂತ್ಯಾಧಿಕಾರಿ ಇದ್ದ, ಪಟ್ಟಣವನ್ನು ನೋಡಿಕೊಳ್ಳೋದಕ್ಕೆ ವಿಷಯಪತಿ ಇದ್ದ, ಅಗ್ರಹಾರಗಳನ್ನ ನೋಡಿಕೊಳ್ಳೋದಕ್ಕೆ ಅಗ್ರಗಣ್ಯ ಇದ್ದ, ಗ್ರಾಮದ ಆಡಳಿತವನ್ನು ನೋಡಿಕೊಳ್ಳೋದಕ್ಕೆ ಗ್ರಾಮಿಕ ಅಥವಾ ಗೌಡ ಇದ್ದ ಅಂತ ಹೇಳ್ಬೋದು. ಹಾಗೆ ಇವರು ನಗರದ ಒಂದು ಆಡಳಿತ ವ್ಯವಸ್ಥೆಗೆ ನಿಗಮ ಸಭಾ ಇತ್ತು, ಗ್ರಾಮದ ಆಡಳಿತ ವ್ಯವಸ್ಥೆಗೆ ಆಗಮ ಸಭಾ ಇತ್ತು. ಒಟ್ಟಾರೆಯಾಗಿ ಇವರು ಪ್ರಾಂತ್ಯಗಳನ್ನು ಆಹಾರಗಳಾಗಿ ವಿಭಾಗ ಮಾಡಿ ಆಡಳಿತವನ್ನು ಮಾಡ್ತಿದ್ರು ಅಂತ ಹೇಳ್ಬೋದು. ಇನ್ನ ಇವರ ಆಡಳಿತ ವ್ಯವಸ್ಥೆಯಲ್ಲಿ ಒಂದಿಷ್ಟು ಆಡಳಿತ ಅಧಿಕಾರಿಗಳಿದ್ರು. ಆ ಆಡಳಿತ ಅಧಿಕಾರಿಗಳನ್ನ ನೋಡೋದಾದ್ರೆ ಇವರು ಉಗ್ರಾಣಗಳ ವ್ಯವಸ್ಥೆಯನ್ನು ನೋಡಿಕೊಳ್ಳೋದಕ್ಕೆ ಭಂಡಾರಿಕ ಎಂಬ ಅಧಿಕಾರಿ ಇದ್ದ, ಮಹಾ ಆರ್ಯ ಎನ್ನುವಂಥ ಗ್ರಾಮಗಳನ್ನ ನೋಡಿಕೊಳ್ಳೋದಕ್ಕೆ ಮಹಾ ಆರ್ಯ ಎಂಬ ಅಧಿಕಾರಿ ಇದ್ದ, ಒಂದು ಹಣಕಾಸಿನ ನಿರ್ವಹಣೆ ಮಾಡೋದಕ್ಕೆ ಹಿರಣ್ಯಕ ಎಂಬ ಅಧಿಕಾರಿ ಇದ್ದ. ನೆಕ್ಸ್ಟು ಭೂ ದಾಖಲೆ, ಭೂಮಿಯನ್ನು ದಾಖಲೆ ಮಾಡೋದಕ್ಕೆ ನಿಬಂಧನಕಾರಿ ಎಂಬ ಅಧಿಕಾರಿ ಇದ್ದ. ಏನು ಉಗ್ರಾಣಗಳನ್ನು ಭಂಡಾರಿಕ ಎಂಬ ವ್ಯಕ್ತಿ ಅಧಿಕಾರಿ ಉಗ್ರಾಣದ ವ್ಯವಸ್ಥೆಯನ್ನು ನೋಡಿಕೊಳ್ತಾ ಇದ್ದ. ಮಹಾ ಆರ್ಯ ಎಂಬುವನು ಗ್ರಾಮದ ಒಂದು ಅಧಿಕಾರವನ್ನು ನೋಡಿಕೊಳ್ತಿದ್ದ. ಹಿರಣ್ಯಕ ಎಂಬುವುದು ಹಣಕಾಸಿನ ಅಧಿಕಾರವನ್ನು ನೋಡಿಕೊಳ್ತಿದ್ದ. ಅದೇ ರೀತಿ ನಿಬಂಧನಕಾರಿ ಎಂಬುವನು ಭೂ ದಾಖಲೆ ಅಧಿಕಾರವನ್ನು ನೋಡಿಕೊಳ್ತಿದ್ದ ಅಂತ ಹೇಳ್ಬೋದು. ಶಾತವಾಹನರ ಕೊಡುಗೆಗಳಲ್ಲಿ ಅವರ ಸಾಮಾಜಿಕ ಜೀವನ ಯಾವ ರೀತಿ ಇತ್ತು? ಸಾಮಾಜಿಕ ಜೀವನ ಯಾವ ರೀತಿ ಇತ್ತಂದ್ರೆ ಶಾತವಾಹನರ ಕಾಲದಲ್ಲಿ ಸ್ತ್ರೀಯರಿಗೆ ಒಂದು ಉನ್ನತ ಸ್ಥಾನವಿತ್ತು. ಹಾಗೆಯೇ ಇವರ ಒಂದು ಸಮಾಜದ ವ್ಯವಸ್ಥೆ ಯಾವ ರೀತಿ ಇತ್ತಂದ್ರೆ ಚಾತುರ್ವರ್ಣ ವ್ಯವಸ್ಥೆ ಇತ್ತು. ಇವರ ಜೀವನ ವ್ಯವಸ್ಥೆ ಚಾತುರ್ವರ್ಣಗಳಿಂದ ಕೂಡಿತ್ತು. ಇವರ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳು ಸಾಮಾನ್ಯವಾಗಿ ಇದ್ವು. ಇವರ ಅಂತರ್ಜಾತಿ ವಿವಾಹದ ಒಂದು ಕೂಡ ಇವರಲ್ಲಿ ಈ ಒಂದು ಕಾಲದಲ್ಲಿ ಇತ್ತು. ಅಂತರ್ಜಾತಿ ಅಂದರೆ ಬೇರೆ ಬೇರೆ ಜಾತಿಗಳ ನಡುವೆ ವಿವಾಹಗಳಾಗುವ ಕಾರ್ಯವು ಇವರ ಒಂದು ಕಾಲದಲ್ಲಿ ನಡೆಯುತ್ತಿತ್ತು. ನೆಕ್ಸ್ಟ್ ಇನ್ನು ಅತ್ಯಂತ ಕೆಳವರ್ಗದ ಜನರನ್ನ ಅಸ್ಪೃಶ್ಯರು ಎಂದು, ಅಂದರೆ ಅತ್ಯಂತ ಕೆಳವರ್ಗ ಜನರಾದಂತಹ ಅವರನ್ನ ಪಂಚವರ್ಗದವರೆಂದು ಭಾವಿಸಿ ಅವರನ್ನ ಅಸ್ಪೃಶ್ಯರೆಂದು ಭಾವಿಸಿ ಅವರನ್ನ ಸಮಾಜ ವ್ಯವಸ್ಥೆಯಿಂದ ದೂರವಿಡುವಂಥ ವ್ಯವಸ್ಥೆ ಕೂಡ ಇವರಲ್ಲಿ ಇತ್ತು ಅಂತ ಹೇಳ್ಬೋದು. ಇನ್ನು ಪತ್ನಿತ್ವ ವ್ಯವಸ್ಥೆಯಲ್ಲಿ ಬಂದರೆ ಏಕ ಪತ್ನಿತ್ವ ವ್ಯವಸ್ಥೆ ಇತ್ತು. ಆದರೆ ಉನ್ನತ ವರ್ಗದ ಜನರಿಗೆ ಬಹುಪತ್ನಿತ್ವ ವ್ಯವಸ್ಥೆ ಜಾರಿಯಲ್ಲಿತ್ತು ಅಂತ ಹೇಳ್ಬೋದು. ಹಾಗಾದ್ರೆ ಇನ್ನೊಮ್ಮೆ ಇವರ ಸಾಮಾಜಿಕ ಜೀವನವನ್ನು ನೋಡ್ಕೊಳ್ತಾ ಇದ್ರೆ ಸ್ತ್ರೀಯರಿಗೆ ಒಂದು ಉನ್ನತ ಸ್ಥಾನವಿತ್ತು. ಚಾತುರ್ವರ್ಣಗಳಿಂದ ಇವರ ಒಂದು ಸಾಮಾಜಿಕ ಜೀವನ ಕೂಡಿದ್ದಾಗಿತ್ತು. ಇನ್ನು ಅವಿಭಕ್ತ ಕುಟುಂಬಗಳು ಸಾಮಾನ್ಯವಾಗಿ ಕಂಡು ಬರ್ತಾ ಇದ್ವು. ಅಂತರ್ಜಾತಿ ವಿವಾಹ ಕೂಡ ಇವರ ಕಾಲದಲ್ಲಿ ಒಂದು ವ್ಯವಸ್ಥೆಯನ್ನು ಪಡೆದುಕೊಂಡಿತ್ತು. ಇನ್ನು ಅತ್ಯಂತ ಕೆಳವರ್ಗದ ಜನರ, ಶೂದ್ರ ಜನರನ್ನ ಅಸ್ಪೃಶ್ಯರೆಂದು ಪರಿಗಣಿಸಿ ಅವರನ್ನ ಸಮಾಜದಿಂದ ದೂರವಿಡುವಂತ ಒಂದು ಅವಹೇಳನಕಾರಿ ವಿಷಯ ಕೂಡ ಇವರ ಒಂದು ಕಾಲದಲ್ಲಿ ಇತ್ತು ಅಂತ ಹೇಳ್ಬೋದು. ಇನ್ನು ಪತ್ನಿತ್ವ ವ್ಯವಸ್ಥೆಗೆ ಬಂದರೆ ಏಕ ಪತ್ನಿತ್ವ ವ್ಯವಸ್ಥೆ ಸಾಮಾನ್ಯವಾಗಿ ಏಕ ಪತ್ನಿತ್ವ ವ್ಯವಸ್ಥೆ ಜಾರಿಯಲ್ಲಿತ್ತು. ಆದರೆ ಉನ್ನತ ವರ್ಗದವರಿಗೆ ಬಹುಪತ್ನಿತ್ವ ವ್ಯವಸ್ಥೆ ಕೂಡ ಜಾರಿಯಲ್ಲಿತ್ತು ಅಂತ ಹೇಳ್ಬೋದು. ಇನ್ನು ಶಾತವಾಹನರಿಗೆ ಸಂಬಂಧಿಸಿದಂತಹ ಆರ್ಥಿಕ ಜೀವನವನ್ನು ನೋಡೋದಾದ್ರೆ, ಶಾತವಾಹನರಿಗೆ ಸಂಬಂಧಿಸಿದಂತಹ ಆರ್ಥಿಕ ಜೀವನದಲ್ಲಿ ಇವರ ಪ್ರಮುಖ ಉದ್ಯೋಗ ಅಥವಾ ಮೂಲ ಉದ್ಯೋಗ ಯಾವುದಾಗಿತ್ತು ಅಂದರೆ ಕೃಷಿಯಾಗಿತ್ತು. ಅದರ ಜೊತೆಗೆ ಗೃಹ ಕೈಗಾರಿಕೆಗಳು ಪ್ರಚಲಿತದಲ್ಲಿ ಇದ್ವು ಅಂತ ಹೇಳ್ಬೋದು. ಇವರು 4 ಪದಾರ್ಥಗಳನ್ನ ರಫ್ತು ಮಾಡ್ತಾ ಇದ್ರು. ಒಂದು ಮಸಲಿದ ಬಟ್ಟೆಗಳಾಗಿರ್ಬೋದು, ಉಣ್ಣೆ ಬಟ್ಟೆಗಳಾಗಿರ್ಬೋದು, ಶ್ರೀಗಂಧ ಆಗಿರ್ಬೋದು, ಸಾಂಬಾರ್ ಪದಾರ್ಥಗಳನ್ನ ರಫ್ತು ಮಾಡ್ತಿದ್ರು. ಇವರ ಕಾಲದಲ್ಲಿ 2 ನಾಣ್ಯಗಳು ಜಾರಿಯಲ್ಲಿದ್ವು. ಒಂದು ಸುವರ್ಣ ದಿನಾರ್ ಎಂಬ ಬಂಗಾರದ ನಾಣ್ಯಗಳು, ಕೋಪನಕ ಎಂಬ ಬೆಳ್ಳಿ ಮತ್ತು ಸೀಸದ ನಾಣ್ಯಗಳು, 2 ನಾಣ್ಯಗಳು ಏನಿದು ಚಲಾವಣೆಯಲ್ಲಿದ್ವು. ಇವರು ಅರಬ್ ಮತ್ತು ರೋಮರೊಂದಿಗೆ ವ್ಯಾಪಾರವನ್ನು ಹೊಂದಿದ್ರು ಅಂತ ಹೇಳ್ಬೋದು. ವಿದೇಶಿ ವ್ಯಾಪಾರ ಅರಬ್ ಮತ್ತು ರೋಮರೊಂದಿಗೆ ಹೊಂದಿದ್ರು ಅಂತ ಹೇಳ್ಬೋದು. ಇವರ ಪ್ರಮುಖ ವ್ಯಾಪಾರ ಕೇಂದ್ರಗಳು 5 ಆಗಿದ್ವು. ಒಂದು ಯಾವುದಂದ್ರೆ ಪೈತಾನ್, ನಾಸಿಕ್, ಬಾದಾಮಿ, ಅಮರಾವತಿ, ನೆಕ್ಸ್ಟ್ ವೈಜಯಂತಿ ಎಂಬ 5 ವ್ಯಾಪಾರ ಕೇಂದ್ರಗಳಾಗಿದ್ದವು. ಇನ್ನು ಇವರ ಕಾಲದ ನಾಣ್ಯಗಳು ದೊರೆತಿದ್ದು ಎಲ್ಲಿ ಅಂದರೆ, ರೋಮ್ ಕಾಲದ ನಾಣ್ಯಗಳು ಎಲ್ಲಿ ದೊರೆತಿದ್ದಾವೆ ಅಂದರೆ ತಮಿಳುನಾಡಿನ ಅರವೀಡು ಮತ್ತು ಚಂದ್ರವಳ್ಳಿಯಲ್ಲಿ 2 ಸ್ಥಳಗಳಲ್ಲಿ ಇವರು ರೋಮ್ ಕಾಲದ ನಾಣ್ಯಗಳು ದೊರೆತಿವೆ ಅಂತ ಹೇಳ್ಬೋದು. ಇನ್ನು ಇವರು ವ್ಯವಸಾಯದ ಮೇಲಿನ ತೆರಿಗೆಗೆ ಏನಂತಿದ್ರು ಅಂದ್ರೆ ಬಲಿ ಎಂಬ ವ್ಯವಸಾಯದ ತೆರಿಗೆ ಇತ್ತು. ಇವರ ಕಾಲದಲ್ಲಿ 3 ರೀತಿಯ ತೆರಿಗೆಗಳು ಇದ್ವು. ಒಂದು ಹೆಚ್ಚುವರಿ ತೆರಿಗೆಗೆ ಏನಂತ ಕರಿತಿದ್ರು ಅಂದ್ರೆ ಇವರು ಹೆಚ್ಚುವರಿ ತೆರಿಗೆಗೆ ಇವರು ಉಪರಿಕ ಅಂತ ಕರಿತಿದ್ರು. ಧಾನ್ಯಗಳ ಮೇಲಿನ ತೆರಿಗೆಯನ್ನ ಮೇಯ ಅಂತ ಕರಿತಿದ್ರು. ನಾಣ್ಯಗಳ ಮೇಲಿನ ತೆರಿಗೆಯನ್ನ ಹಿರಣ್ಯಕ ಅಂತ ಕರಿತಿದ್ರು. 3 ರೀತಿಯ ತೆರಿಗೆಗಳಲ್ಲಿ ಹೆಚ್ಚುವರಿ ತೆರಿಗೆಗಳಲ್ಲಿ ಉಪರಿಕ ಎಂಬ ಹೆಚ್ಚುವರಿ ತೆರಿಗೆ ಇತ್ತು. ಧಾನ್ಯಗಳ ಮೇಲೆ ಮೇಯ ಎಂಬ ತೆರಿಗೆಯನ್ನ ಹೇರ್ತಿದ್ರು. ನಾಣ್ಯಗಳ ಮೇಲೆ ಹಿರಣ್ಯಕ ಎಂಬ ತೆರಿಗೆಯನ್ನು ಹೇರ್ತಿದ್ರು. ಒಟ್ಟಾರೆಯಾಗಿ ಇವರು ಕೃಷಿಯಲ್ಲಿಯೇ ಮೊದಲ ಬಾರಿಗೆ ನೇಗಿಲನ್ನ ಪರಿಚಯಿಸಿದ್ದು ಯಾರು ಅಂದರೆ ಶಾತವಾಹನರು. ಹಿಂಗಂತ R.E. Bhandarkar ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಏನು, shatavahanaru ಕೃಷಿಯಲ್ಲಿ ಮೊದಲ ಬಾರಿಗೆ ಏನು ಮಾಡಿದ್ರು, ನೇಗಿಲನ್ನ ಪರಿಚಯಿಸಿ ಕೊಟ್ಟರು ಅಂತ ಹೇಳಿ R.E. Bhandarkar ಅವರು ಅಭಿಪ್ರಾಯವನ್ನು ಪಡ್ತಾರೆ. ಹಾಗಾದ್ರೆ ಇನ್ನೊಮ್ಮೆ ಇವರ ಕ್ವಿಕ್ ಆಗಿ ಇವರ ಆರ್ಥಿಕ ಜೀವನ ನೋಡೋದಾದ್ರೆ ಇವರ ಪ್ರಮುಖ ಉದ್ಯೋಗ ಯಾವುದಾಗಿತ್ತು ಅಂದರೆ ಕೃಷಿ ಪ್ರಮುಖ ಉದ್ಯೋಗವಾಗಿತ್ತು. ಅದರ ಜೊತೆಗೆ ಗೃಹ ಕೈಗಾರಿಕೆಗಳು ಅಸ್ತಿತ್ವದಲ್ಲಿತ್ತು ಅಂತ ಹೇಳ್ಬೋದು. ಇವರು ಮಸಲಿದ ಬಟ್ಟೆಗಳು, ಉಣ್ಣೆ ಬಟ್ಟೆಗಳು, ಸಾಂಬಾರು ಪದಾರ್ಥಗಳು, ನೆಕ್ಸ್ಟ್ ಶ್ರೀಗಂಧವನ್ನ ಏನ್ ಮಾಡ್ತಿದ್ರು, ರಫ್ತುವನ್ನ ಮಾಡ್ತಿದ್ರು. ಇವರ ಕಾಲದಲ್ಲಿ 2 ನಾಣ್ಯಗಳು ಜಾರಿಯಲ್ಲಿದ್ದವು. ಒಂದು ಸುವರ್ಣ ದಿನಾರ್ ಎಂಬ ಬಂಗಾರದ ನಾಣ್ಯ, ಬೆಳ್ಳಿ ಸೀಸ ಎಂಬ ಕೋಪನಕ ನಾಣ್ಯಗಳು ಜಾರಿಯಲ್ಲಿದ್ದವು. ಇವರು ಅರಬ್ ಮತ್ತು ರೋಮರೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ರು. ಅರಬ್ ಮತ್ತು ರೋಮರೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ರು. ಇವರ ವ್ಯಾಪಾರ ಕೇಂದ್ರಗಳು 5 ಆಗಿದ್ವು. ಅವು ಅಂದ್ರೆ ಒಂದು ಪೈತಾನ್ ಆಗಿರ್ಬೋದು, ನಾಸಿಕ್ ಆಗಿರ್ಬೋದು, ಬಾದಾಮಿ, ಅರವೀಡು, ನೆಕ್ಸ್ಟು ವೈಜಯಂತಿ ಎಂಬುದು ಇವರ 5 ವ್ಯಾಪಾರ ಕೇಂದ್ರಗಳಾಗಿದ್ದು, ಇವರು ನಾಣ್ಯಗಳ ದೊರೆತಿದ್ದು ಎಲ್ಲಿ ಅಂದರೆ ತಮಿಳುನಾಡಿನ ಅರವೀಡು ಮತ್ತು ಚಂದ್ರವಳ್ಳಿಯಲ್ಲಿ ಇವರ ಕಾಲದ ನಾಣ್ಯಗಳು ದೊರೆತಿವೆ ಅಂತ ಹೇಳ್ಬೋದು. ಇವರು ವ್ಯವಸಾಯದ ಮೇಲಿನ ತೆರಿಗೆಯನ್ನು ಬಲಿ ಅಂತ ಕರಿತಿದ್ರು, ಹೆಚ್ಚುವರಿ ತೆರಿಗೆಯನ್ನು ಉಪರಿಕ ಅಂತ ಕರಿತಿದ್ರು, ಧಾನ್ಯಗಳ ಮೇಲಿನ ತೆರಿಗೆಯನ್ನು ಮೇಯ ಅಂತ ಕರಿತಿದ್ರು, ನಾಣ್ಯಗಳ ಮೇಲಿನ ತೆರಿಗೆಯನ್ನು ಏನಂತ ಕರಿತಿದ್ರು ಅಂದರೆ ಹಿರಣ್ಯಕ ಅಂತ ಕರಿತಿದ್ರು. ಇವರು ಕೃಷಿ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಒಂದು ನೇಗಿಲನ್ನ ಪರಿಚಯ ಮಾಡಿಕೊಟ್ಟವರು ಯಾರು ಅಂದರೆ shatavahanaru. ಈ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸೋರು ಯಾರು ಅಂದರೆ, ಯಾರ ಅಭಿಪ್ರಾಯ ಅಂದರೆ ಇವರು ನೇಗಿಲನ್ನ ಪರಿಚಯ ಮಾಡಿಕೊಟ್ರು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು ಯಾರಂದ್ರೆ R.E. Bhandarkar ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇಷ್ಟು ಶಾತವಾಹನರ ಒಂದು ಆರ್ಥಿಕ ಜೀವನ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಶಾತವಾಹನರ ಕಾಲದ ಕೊಡುಗೆಗಳಲ್ಲಿ ಬರುವಂಥದ್ದೇ ಇವರ ಧಾರ್ಮಿಕ ಜೀವನ. ಇವರ ಧಾರ್ಮಿಕ ಜೀವನ ಯಾವ ರೀತಿ ಅಂದರೆ ಇತ್ತು ಅಂದರೆ, ಇವರು ಒಂದು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ರಾಜರು ಯಜ್ಞ ಯಾಗಾದಿಗಳನ್ನು ಮಾಡ್ತಾಯಿದ್ರು. ದಕ್ಷಿಣ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಬೌದ್ಧಿಕ ಧರ್ಮ ಇವರ ಕಾಲದಲ್ಲಿ ಅಸ್ತಿತ್ವದಲ್ಲಿತ್ತು. ಒಟ್ಟಾರೆಯಾಗಿ ಸರ್ವಧರ್ಮ ಸಹಿಷ್ಣುತೆ ಭಾವ ಇವರ ಕಾಲದಲ್ಲಿ ಇತ್ತು. ಧಾರ್ಮಿಕ ಜೀವನದಲ್ಲಿ ಇವರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ಯಜ್ಞ ಯಾಗಾದಿಗಳನ್ನು ಮಾಡ್ತಿದ್ರು. ದಕ್ಷಿಣ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಬೌದ್ಧಿಕ ಧರ್ಮ ಅಸ್ತಿತ್ವದಲ್ಲಿತ್ತು. ಒಟ್ಟಾರೆಯಾಗಿ ಎಲ್ಲ ಧರ್ಮಗಳನ್ನು ಗೌರವ ಪೂಜನೀಯ ಭಾವದಿಂದ ಕಂಡು ಸರ್ವಧರ್ಮ ಸಹಿಷ್ಣುತೆಯನ್ನು ಕಾಪಾಡಿಕೊಂಡು ಬಂದಿದ್ರು ಅಂತ ಹೇಳಬಹುದು. ಇನ್ನು ಶಾತವಾಹನರ ಕೊಡುಗೆಗಳಲ್ಲಿ ಕೊನೆಯ ಘಟ್ಟ ಯಾವುದು ಅಂದರೆ ಕಲೆ ಮತ್ತು ವಾಸ್ತುಶಿಲ್ಪ. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದಂಥ ಕೊಡುಗೆಗಳನ್ನು ನೋಡೋದಾದರೆ ಇವರ ಕಾಲದಲ್ಲಿ ಇವರು ವಿಹಾರಗಳನ್ನು ಮತ್ತು ಸ್ತೂಪಗಳನ್ನು ಮುಖ್ಯವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಇವರ ಕಾಲದಲ್ಲಿ ವಿಹಾರದ ಒಂದು ಭಾಗವಾದಂಥ ಚೈತ್ಯ ಇವರ ಕಾಲದಲ್ಲಿ ಕಂಡು ಬರ್ತದೆ. ಚೈತ್ಯಗಳನ್ನು ವಿಹಾರದ ಒಂದು ಭಾಗ ಅಂತ ಕರೀತಾರೆ. ಇವರು ವಿಹಾರವನ್ನ ಸಂಗ್ರಾಮಿಕ ಅಂತ ಕರಿತಿದ್ರು. ಇವರು ವಿಹಾರಗಳನ್ನ ಏನಂತ ಕರಿತಿದ್ರು ಅಂದ್ರೆ ಸಂಗ್ರಾಮಿಕ ಅಂತ ಕರಿತಿದ್ರು. ಇವರ ಕಾಲದಿಂದ ನಿರ್ಮಿಸಿದಂಥ ಚೈತ್ಯಗಳು ಮೂರು ಕಡೆ ಕಂಡು ಬರ್ತವೆ. ಅವು ಎಲ್ಲಿ ಅಂದ್ರೆ ಕನ್ನೇರಿ ಆಗಿರ್ಬೋದು, ಅಜಂತ ಆಗಿರ್ಬೋದು, ಕಾರ್ಲೆ ಎಂಬಲ್ಲಿ ಇವು ಮೂರು ಸ್ಥಳಗಳಲ್ಲಿ ಇವರ ಕಾಲದ ಚೈತ್ಯಗಳು ಕಂಡು ಬರ್ತವೆ. ಇನ್ನು ಅಜಂತಾದ 9 ಮತ್ತು 10ನೇ ಗುಹೆಗಳಲ್ಲಿ ಇವರ ಕಾಲದ ಚಿತ್ರಗಳು ಕಂಡು ಬರ್ತವೆ. ಇನ್ನು ಭಾರತದಲ್ಲಿ ಅತಿ ದೊಡ್ಡ ಬೌದ್ಧ ಚೈತ್ಯವಾದಂಥದ್ದು ಎಲ್ಲಿ ಕಂಡು ಬರ್ತದೆ ಅಂದರೆ ಮಹಾರಾಷ್ಟ್ರದ ಕಾರ್ಲೆ ಎಂಬಲ್ಲಿ ಕಂಡು ಬರ್ತದೆ. ಮಹಾರಾಷ್ಟ್ರದ ಕಾರ್ಲೆ ಎಂಬಲ್ಲಿ ಭಾರತದ ಅತಿ ದೊಡ್ಡ ಬೌದ್ಧ ಚೈತ್ಯ ಕಂಡು ಬರ್ತದೆ. ಈ ಬೌದ್ಧ ಚೈತ್ಯದ ಒಟ್ಟು ಉದ್ದ ಎಷ್ಟು ಅಂದರೆ 124 ಅಡಿ ಉದ್ದ ಇದೆ, 46 ಅಡಿ ಅಗಲ ಇದೆ, 45 ಅಡಿ ಎತ್ತರ ಇದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಇದರ ಪ್ರತಿ ಸಾಲಿನಲ್ಲೂ 15 ಕಂಬಗಳಿಂದ ಆ ಒಂದು ಚೈತ್ಯ, ಬೌದ್ಧ ಚೈತ್ಯ ಕೂಡಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇವರ ಕಲೆ ಮತ್ತು ವಾಸ್ತುಶಿಲ್ಪವನ್ನು ನೋಡೋದಾದ್ರೆ ಇವರು ಮುಖ್ಯ ರಚನೆಗಳು ಎಲ್ಲಿ ಕಂಡು ಬರ್ತವೆ, ಇವರ ಮುಖ್ಯ ರಚನೆಗಳು ಯಾವಾಗಿದೆ ಅಂದರೆ ವಿಹಾರಗಳು ಮತ್ತು ಸ್ತೂಪಗಳು ಇವರ ಮುಖ್ಯ ರಚನೆಗಳಾಗಿದ್ದವು. ಚೈತ್ಯವನ್ನ ವಿಹಾರದ ಒಂದು ಭಾಗ ಅಂತ ಕರೀತಾರೆ. ಇವರು ವಿಹಾರವನ್ನ ಸಂಗ್ರಾಮಿಕ ಅಂತ ಕರಿತಿದ್ರು. ಇವರ ಕಾಲದ ಚಿತ್ರಗಳು ಎಲ್ಲಿ ಕಂಡು ಬರ್ತವೆ ಅಂದರೆ ಅಜಂತಾದ 9 ಮತ್ತು 10ನೇ ಗುಹೆಗಳಲ್ಲಿ ಕಂಡು ಬರ್ತವೆ. ಇವರ ಚೈತ್ಯಗಳು ಕಂಡು ಬರೋದು ಮೂರು ಸ್ಥಳಗಳಲ್ಲಿ ಕಂಡು ಬರ್ತವೆ. ಒಂದು ಕಾರ್ಲೆ, ಅಜಂತ, ಕನ್ನೇರಿ ಎಂಬ ಮೂರು ಸ್ಥಳಗಳಲ್ಲಿ ಇವರ ಕಾಲದ ಚೈತ್ಯಗಳು ಕಂಡು ಬರ್ತವೆ. ಇನ್ನು ಭಾರತ ಅತಿ ದೊಡ್ಡ ಬೌದ್ಧ ಚೈತ್ಯಾಲಯ ಎಲ್ಲಿ ಕಂಡು ಬರ್ತದೆ ಅಂದರೆ ಮಹಾರಾಷ್ಟ್ರದ ಕಾರ್ಲೆ ಎಂಬಲ್ಲಿ ಕಂಡು ಬರ್ತದೆ. ಆ ಚೈತ್ಯದ ಒಟ್ಟು ಎತ್ತರ 45 ಅಡಿ ಎತ್ತರ, ಉದ್ದ 124 ಅಡಿ ಉದ್ದ, ಅಗಲ 146 ಅಡಿ ಅಗಲವಾಗಿದ್ದು ಒಟ್ಟಾರೆಯಾಗಿ ಪ್ರತಿ ಸಾಲಿನಲ್ಲೂ 15 ಕಂಬಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಇವರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದಂಥ ಕೊಡುಗೆ ಇಷ್ಟಾಗಿದೆ. ಇನ್ನು ಶಾತವಾಹನರ ಕೊಡುಗೆಗಳಲ್ಲಿ ಕೊನೆಯ ಘಟನೆ ಯಾವುದು ಅಂದರೆ ಇವರ ಕಾಲದ ಪ್ರಮುಖ ಕವಿಗಳನ್ನು ನೋಡೋದಾದರೆ ಇವರ ಕಾಲದಲ್ಲಿ ಪ್ರಮುಖ ಕವಿಗಳು ಯಾರಾಗಿದ್ದರು ಅಂದರೆ ಗುಣಾಢ್ಯ ಎಂಬ ಕವಿ ಬರ್ತಾನೆ. ಈ ಗುಣಾಢ್ಯನ ಕೃತಿ ಯಾವುದು ಅಂದರೆ ಬೃಹತ್ ಕಥಾ ಅಥವಾ ವಡ್ಡ ಕಥಾ ಅಂತ ಹೇಳ್ಬೋದು. ಇದು ಒಂದು ಪೈಶಾಚಿಕ ಭಾಷೆಯ ಕೃತಿಯಾಗಿದೆ ಅಂತ ಹೇಳ್ಬೋದು. ಗುಣಾಢ್ಯನ ಬೃಹತ್ ಕಥಾ ಅಥವಾ ಪೈಶಾಚಿಕ ವಡ್ಡಕಥಾ ಪೈಶಾಚಿಕ ಭಾಷೆಯಲ್ಲಿ ಇದೆ. ನೆಕ್ಸ್ಟ್ ಬರುವಂಥ ಕವಿ ಯಾರು ಅಂದರೆ ಸರ್ವವರ್ಮ. ಸರ್ವವರ್ಮನ ಕೃತಿ ಯಾವುದು ಅಂದರೆ ಕಾತಂತ್ರ ವ್ಯಾಕರಣ. ಕಾತಂತ್ರ ವ್ಯಾಕರಣ ಯಾರ್ದು ಅಂದರೆ ಸರ್ವವರ್ಮನ ಕೃತಿ ಕಾತಂತ್ರ ವ್ಯಾಕರಣ. ನೆಕ್ಸ್ಟ್ ಮೂರನೇ ಕವಿ ಯಾರು ಅಂದರೆ ಕ್ಷಮೇಂದ್ರ ಎಂಬ ಕವಿ ಬರ್ತಾನೆ. ಈ ಕ್ಷಮೇಂದ್ರ ಎಂಬ ಕವಿಯ ಕೃತಿ ಯಾವುದು ಅಂದರೆ ಕಥಾ ಸರಿತ್ಸಾಗರ. ಕಥಾ ಸರಿತ್ಸಾಗರ ಎಂಬುದು ಕ್ಷಮೇಂದ್ರನ ಕೃತಿಯಾಗಿದೆ. ಒಟ್ಟಾರೆಯಾಗಿ ಗುಣಾಢ್ಯನ ಬೃಹತ್ ಕಥಾ ಮತ್ತು ಅಥವಾ ವಡ್ಡ ಕಥಾ ಪೈಶಾಚಿಕ ಭಾಷೆಯಲ್ಲಿದ್ದು, ಸರ್ವವರ್ಮನ ಕಾತಂತ್ರ ವ್ಯಾಕರಣ, ಕ್ಷಮೇಂದ್ರ ಎಂಬ ಕವಿಯ ಕಥಾ ಸರಿತ್ಸಾಗರ ಎಂಬುದು ಮೂರು ರೀತಿಯ ಕವಿಗಳ ಒಂದು ಪ್ರಸಿದ್ಧ ಕೃತಿಯನ್ನು ಇವರ ಶಾತವಾಹನರ ಕಾಲದಲ್ಲಿ ನಾವು ನೋಡಬಹುದು. ಒಟ್ಟಾರೆಯಾಗಿ ಕೊಡುಗೆಗಳಿಗೂ ಅನೇಕವಾದಂಥ ಕೊಡುಗೆಯನ್ನು ಇವರು ಸಾಹಿತ್ಯ ಕ್ಷೇತ್ರಕ್ಕೆ ಆಗಿರ್ಬೋದು, ಧಾರ್ಮಿಕ ಕ್ಷೇತ್ರಕ್ಕೆ ಆಗಿರ್ಬೋದು, ಅನೇಕ ಕೊಡುಗೆಗಳನ್ನು ನಾವು ಈಗಲೂ ಅವರ ಕೊಡುಗೆಗಳನ್ನ ಫಾಲೋ ಮಾಡ್ಕೋತಾ ಬರ್ತಾ ಇದ್ವಿ. ಒಟ್ಟಾರೆಯಾಗಿ ಶಾತವಾಹನರ ಸಂಪೂರ್ಣವಾದಂತಹ ಅಧ್ಯಾಯವನ್ನು ಎರಡು ಭಾಗಗಳಲ್ಲಿ ಡಿಸ್ಕಷನ್ ಮಾಡಲಾಗಿದೆ ಅಂತ ಹೇಳ್ತಾ, ಇದೇ ರೀತಿಯ ಮುಂದಿನ ಕರ್ನಾಟಕ ಇತಿಹಾಸದ ಮುಂದಿನ ಅಧ್ಯಾಯಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.